ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ವರ್ಕ್ ಮಾಡಿರೋ ಬ್ಲೌಸ್ನ ಯಾವ ಥರ ಕಟ್ ಮಾಡೋದು ನೋಡಿ, ಈ ಥರ ವರ್ಕ್ ಮಾಡಿ ನಿಮಗೆ ಬ್ಲೌಸ್ಗಳು ಕೊಡ್ತಾರೆ. ಇದನ್ನು ಯಾವ ಥರ ಕಟ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಮೊದಲೇನು ಮಾಡಿ ಅಂದರೆ, ತೋಳನ್ನ ಮಾಮೂಲಿ ಈ ಥರ ಎರಡು ಫ್ಲವರ್ನ ನೀವು ಕರೆಕ್ಟಾಗಿ ಹಿಂಗೆ ಒಂದ್ರ ಮೇಲೆ ಒಂದ್ರ ಬರೋ ಥರ ಹಿಂಗೆ ಇಟ್ಕೊಳ್ಳಿ ನೀಟಾಗಿ, ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗ್ಬಿಡ್ತವೆ. ಅದನ್ನು ಏನು ಮಾಡಿ, ಎರಡು ಫ್ಲವರ್ ಈ ಥರ ಇಟ್ಕೊಂಡು ನೀವು ಅದಕ್ಕೆ ಒಂದು ಪಿನ್ನು ಅಥವಾ ಗುಂಡು ಪಿನ್ನು ಯಾವುದಾದ್ರೂ ಸರಿ, ನೀವು ಅದನ್ನು ಸೆಂಟ್ರಿಗೆ ಕರೆಕ್ಟಾಗಿ ಎರಡು ಫ್ಲವರ್ಗೂ ಈ ಥರ ಬರೋಂಗೆ ಹಿಂಗೆ ಹಾಕಿಟ್ಕೊಂಬಿಡಿ. ಹಾಕಿಟ್ಕೊಂಡು ನೆಕ್ಸ್ಟು ನೋಡಿ ಈ ಥರ ಎಲ್ಲ ಕರೆಕ್ಟ್ ಮಾಡ್ಕೊಳ್ಳಿ. ಸೆಂಟರ್ಗೆ ಇರಲಿ ಇದು ಫ್ಲವರ್ಸು ಕರೆಕ್ಟಾಗಿ, ಇಲ್ಲಾಂದರೆ ನಿಮ್ಮದು ಕರೆಕ್ಟಾಗಿ ಬರೋಲ್ಲ. ನೋಡಿ ಈ ಥರ ಕರೆಕ್ಟಾಗಿ ಸೆಂಟ್ರಿಗೆ ಬರೋಂಗೆ ನೋಡಿ ಇಟ್ಕೊಳ್ಳಿ. ಪಿನ್ ಹಾಕಿರೋದ್ರಿಂದ ಏನು ಅಲ್ಗಾಡಲ್ಲ. ಈ ಥರ ಇಟ್ಕೊಂಡ್ಮೇಲೆ ಕರೆಕ್ಟಾಗಿ ಏನು ಮಾಡಿ ಅದನ್ನು ಮೊದಲೆಲ್ಲ ಇದನ್ನು ಕಟ್ ಮಾಡ್ಕೊಂಬಿಡಿ. ಇದನ್ನು ಇಟ್ಕೊಂಡು ಲೈನಿಂಗ್ ಬಟ್ಟೆನ ಕಟ್ ಮಾಡೋದನ್ನು ತೋರಿಸ್ತೀನಿ ನಾನು. ಫಸ್ಟು ನೀವು ತೋಳನ್ನು ಅಳತೆ ಅಳತೆ ಕೊಟ್ಟಿರ್ತಾರಲ್ವ, ಅದನ್ನು ತೋಳನ್ನು ಅಳತೆ ಮಾಡ್ಕೊಳ್ಳಿ. ನೋಡಿ ಇಲ್ಲಿಷ್ಟು ಬಿಟ್ಬಿಡಿ ನೀವು, ಇಲ್ಲಿರುತ್ತಲ್ಲ ಇಷ್ಟು, ಇದು ಸ್ಟಿಚಿಂಗಿಗೆ ಹೋಗುತ್ತೆ. ನೋಡಿ ಇಲ್ಲಿ ಐದಿದೆ, ಐದೂವರೆಯನ್ನು ನಾವು ಅಳತೆ ತೊಗೊಬೇಕು. ನೋಡಿ ಇಲ್ಲಿಂದ ತೊಗೊಂಡು ಇಲ್ಲಿಂದ ಇಲ್ಲಿಗೆ ಐದೂವರೆಗೆ ಒಂದು ಮಾರ್ಕನ್ನು ಮಾಡಿ, ಐದೂವರೆ ಇಂಚಿಗೆ ಮಾರ್ಕ್ ಮಾಡಾದಮೇಲೆ ನೀವು ಅದನ್ನು ಒಂದು ಲೈನನ್ನು ಎಳೀರಿ. ಅದನ್ನು ಕರೆಕ್ಟಾಗಿ ಈ ಥರ ಒಂದು ಲೈನ್ ಎಳ್ಕೊಳ್ರಿ. ನೆಕ್ಸ್ಟ್ ಏನು ಮಾಡಬೇಕು, ನಾವು ಈ ತೋಳು ಇಟ್ಕೊಂಡು ಇದನ್ನು ಮ ನಾವು ಐದೂವರೆ ಪುಟ್ಟು ತೋಳಾಗಿರೋದ್ರಿಂದ ನಾವು ಎರಡೂವರೆಗೆ ಒಂದು ಮಾರ್ಕನ್ನು ಮಾಡೋಣ ಕರೆಕ್ಟಾಗಿ. ನೋಡಿ ಇಲ್ಲಿ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಅದನ್ನು ಸಹ ಹಿಂಗೆ ಲೈನ್ ಎಳ್ಕೊಳ್ಳಿ ನೀವು. ಎಳ್ಕೊಂಡ್ಮೇಲೆ ಈ ಇದನ್ನು ಇಟ್ಕೊಳ್ಳಿ ನೀವು, ಯಾವ ಬ್ಲೌಸ್ ಅಳತೆಲಿ ಏನಿರುತ್ತೋ ಅದನ್ನು ಕರೆಕ್ಟಾಗಿ ನೀವು ನೋಡಿ ಈ ಥರ ಇದು ಈ ತೋಳು ಇದೇ ಥರ ಎಲ್ಲ ಬರೋದು. ನೋಡಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ನೀವು ಎಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ಕರೆಕ್ಟಾಗಿ ಬರ್ತಾಯಿತ್ತು, ನೀವು ನೋಡಿರ್ಬೋದು. ಇಲ್ಲಿ ಕರೆಕ್ಟಾಗಿ ಎರಡೂವರೆಗೆ ನಾವು ಇಟ್ಕೊಂಡಿರೋದ್ರಿಂದ ಕರೆಕ್ಟ್ ಮೆಜರ್ಮೆಂಟೇ ಬರುತ್ತೆ. ನೀವು ಇಲ್ಲಿಗೊಂದು ಲೈನ್ ಹಾಕ್ಕೊಳ್ಳಿ, ಅದು ಎಲ್ಲಿಗೆ ಬರುತ್ತೆ ಕಂಕ್ಳು ಅಂತ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಅದಕ್ಕೆ ನೀವೇನು ಮಾಡಿ ಹಿಂಗೆ ಒಂದು ಶೇಪನ್ನು ಕೊಡಿ. ಶೇಪನ್ನು ಕೊಟ್ಟು ಎಕ್ಸ್ಟ್ರಾ ನೀವು ತಗೊಬೇಕು, ಇಲ್ಲಿ ಬಟ್ಟೆ ಇರುತ್ತೆ. ಇದನ್ನೇನು ಮಾಡೋಣ ನಾವೀಗ ಈ ಥರ ಕಟ್ಟನ್ನು ಮಾಡೋಣ. ಇದಕ್ಕೆ ಯಾವುದೇ ಬಟ್ಟೆನ ಕೂಡಿಸೋ ಅವಶ್ಯಕತೆ ಇಲ್ಲ, ಕರೆಕ್ಟಾಗೈತೆ. ನೋಡ್ಕೊಳ್ಳಿ, ನೀವು ದಪ್ಪ ಇರೋರಾದರೆ ಎಕ್ಸ್ಟ್ರಾ ಬಟ್ಟೆಯಲ್ಲಿ ಕೊಡಬೇಕಾಗತ್ತೆ. ಇನ್ನು ಸೆಂಟ್ರು ಮೇಯ್ನ್ ಇರೋದು ಸೆಂಟ್ರಿಗೆ ನೀವು ಫ್ಲವರ್ ಕೂಡಿಸೋದು, ಇದು ಎರಡೂ ಫ್ಲವರ್ ಕೂಡಿಸೋದು ಸೇಮ್. ನಾವು ಇಷ್ಟಾದಮೇಲೆ ಏನು ಮಾಡಬೇಕು, ನಾವು ಇದನ್ನು ಪಿನ್ ತೆಗಿಯೋಕ್ಕೆ ಹೋಗಬೇಡಿ ನೀವು. ಪಿನ್ ತೆಗೀದಲ್ಲೇ ನೋಡಿ ಈ ಥರ ಇಟ್ಕೊಂಡು ಲೈನಿಂಗ್ ಬಟ್ಟೆ ನಾನು ಯಾವ ಥರ ಹಾಕೋಣದು ತೋಳನ್ನು ಅಂತ ತೋರಿಸಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಅದನ್ನು ಇಟ್ಕೊಳ್ಳಿ ನೀಟಾಗಿ. ಅದನ್ನ ಇಟ್ಕೊಂಡು ನೋಡಿ ಈ ಥರ ಅದು ಯಾವ ಇದರಲ್ಲೈತೋ ಅದೇ ಥರ ಸೇಮ್ ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿರಲಿ, ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೂ ಕ್ಲೀನಾಗಿ ಬರಲ್ಲ ಅದು. ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಳ್ರಿ. ಇದು ತೋಳಾಯಿತು. ತೋಳಿಗೆ ಯಾವುದೇ ಲೈನಿಂಗ್ ಆಗಿರ್ಬೋದು ಇದಾಗಿರ್ಬೋದು ಕೊಡೋದು ಕೊಡೋಂಗಿಲ್ಲ. ನೆಕ್ಸ್ಟ್ ಏನು ಮಾಡಬೇಕು ನಾವು, ಇಲ್ಲಿ ಬ್ಯಾಕ್ ತೊಗೊಳ್ಳೋಣ. ಬ್ಯಾಕ್ ಬ್ಯಾಕಿಂದ ಯಾವ ಥರ ಕಟ್ ಮಾಡೋದು ಹಿಂಭಾಗ ಅಂತ ಅಂದರೆ, ಇವರು ಇಲ್ಲಿ ಇದು ಹ್ಯಾಂಡ್ ವರ್ಕ್ ಆಗಿರೋದ್ರಿಂದ ಇದಕ್ಕೂ ಅವರೇ ಕೊಟ್ಟಿರ್ತಾರೆ. ಇದನ್ನು ಅಷ್ಟೇ ನೀವು ಕರೆಕ್ಟಾಗಿ ಇಲ್ಲಿ ಏನಿರುತ್ತೋ ನೀವು ಇದನ್ನು ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ. ನೀವು ಕರೆಕ್ಟಾಗಿ ಇಲ್ಲೇ ಬರಬೇಕು ಇದು ಶೇಪು. ಈ ಥರ ಬಂದು ನೀವು ಈಗ ಇಟ್ಕೊಳ್ಳಿ. ಇಟ್ಕೊಂಡ್ಮೇಲೆ ಇದನ್ನು ಅಷ್ಟೇ ನೋಡಿ, ಇದು ಕರೆಕ್ಟಾಗಿ ನೀವು ಇಲ್ಲಿ ಹಿಂಭಾಗದ್ದು ಮುಂಭಾಗದ್ದು ಇದು ಕರೆಕ್ಟಾಗಿ ನೋಡ್ಕೊಬೇಕು ನೀವು. ಈ ಥರ ಇದನ್ನು ಕರೆಕ್ಟಾಗಿ ಕೂರಿಸ್ರಿ. ಇಲ್ಲಿ ಕೂರಿಸ್ಬಿಟ್ಟು ನೋಡಿ, ಇಲ್ಲಿ ಅಲ್ಲಲ್ಲೇ ಒಂದೊಂದು ಗುಂಡ್ಪಿನನ್ನು ಹಾಕ್ಕೊಳ್ಳಿ. ಅದು ಆ ಕಡೆ ಈ ಕಡೆ ಹೋಗಬಾರ್ದು. ನೋಡಿ ಈ ಥರ ಕರೆಕ್ಟ್ ಮಾಡ್ಕೊಳ್ಳಿ. ಕೆಳಗಡೆ ವರ್ಕ್ ಬಂದಿರೋದು, ಮೇಲ್ಗಡೆ ವರ್ಕ್ ಬಂದಿರೋದು ಈ ಥರ ಕರೆಕ್ಟ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಸೆಂಟ್ರಿಗೆ ಒಂದು ಪಿನ್ ಹಾಕಿ, ಅಲ್ಗಾಡೋದಿಲ್ಲ. ಈ ಥರ ಆದಮೇಲೆ ಇದು ಕರೆಕ್ಟಾಗಿದೆ. ಈಗ ಈಗ ಏನು ಮಾಡಿರೋದು, ಬ್ಲೌಸನ್ನು ಅಳತೆ ಕೊಟ್ಟಿರ್ತಾರಲ್ವ, ಆ ಬ್ಲೌಸನ್ನು ತಗೊಳ್ಕೊಳ್ಳಿ ನೀವು. ಬೇಕು ಅಂದರೆ ನೀವು ಹಂಗೇನೂ ಅಳತೆ ಮಾಡ್ಕೊಬೋದು, ಇಲ್ಲ ಅಂದರೆ ನೋಡಿ ಈ ಥರ ಅಳತೆ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ನೀವು ಸ್ಟಿಚ್ ಮಾಡೋದಕ್ಕೆ ಒಂದು ಕ ಅರ್ಧ ಇಂಚ್ ನೋಡಿ ಇಷ್ಟಕ್ಕೆ ನೀವು ಇಲ್ಲಿ ಕರೆಕ್ಟಾಗಿ ಸ್ಟಿಚಿಂಗ್ ಬರಬೇಕು. ಅದರಿಂದ ನೋಡಿ ಇಲ್ಲಿಗೆ ಎಕ್ಸ್ಟ್ರಾ ನೋಡಿ ಇಷ್ಟಕ್ಕೆ ಒಂದು ಲೈನನ್ನು ಎಳ್ಕೊಳ್ಳಿ, ಇದು ಸ್ಟಿಚಿಂಗಿಗೆ ಹೋಗುತ್ತೆ. ಬ್ಲೌಸ್ ಉದ್ದ ನೋಡ್ಕೊಳ್ಳೋಣ, ಹಂಗೆ ಗೊತ್ತಾಗಲಿಲ್ಲ ನನಗೆ ಅಂದರೆ ನೀವು ನೀವು ನೋಡಿ ಟೇಪ್ ತೊಗೊಂಡು ಬ್ಲೌಸ್ ಕರೆಕ್ಟಾಗಿ ಎಷ್ಟು ಉದ್ದ ಇದೆ ನೋಡ್ಕೊಳ್ಳಿ. ನೋಡಿ ಇಲ್ಲಿಂದ ಇಟ್ಕೊಳ್ಳಿ ಕರೆಕ್ಟಾಗಿ, ನೋಡಿ ಇಲ್ಲಿಂದ ಇಟ್ಕೊಳ್ಳಿ. ನೋಡಿ ಈ ಥರ ಇಟ್ಕೊಂಡು ಬ್ಲೌಸ್ ಉದ್ದ ನೋಡಿ ಕರೆಕ್ಟಾಗಿ ಹದಿಮೂರುವರೆ ಇದೆ. ಹದಿಮೂರುವರೆ ಇರೋದನ್ನ ಪ್ಲಸ್ ಒಂದು ಇಟ್ಕೊಬೇಕು, ಹದಿನಾಲ್ಕೂವರೆ ಇಟ್ಕೊಬೇಕು ನಾವು. ಹದಿನಾಲ್ಕೂವರೆಗೆ ನಾನು ಒಂದು ಮಾರ್ಕನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಮಾರ್ಕ್ ಮಾಡಿ ಅದನ್ನು ಸಹ ಒಂದು ಲೈನನ್ನು ಎಳೀರಿ. ಈ ಥರ ಒಂದು ಲೈನ್ ಎಳ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ನೀವು, ಇಲ್ಲಿ ಭುಜ ತೊಗೊಬೇಕು. ಭುಜ ಏನು ಮಾಡಬೇಕು, ಇಲ್ಲಿ ಎರಡೂವರೆ ನೋಡಿ ಕರೆಕ್ಟಾಗಿ ಇಲ್ಲಿಂದ ಇವು ವರ್ಕ್ ಮಾಡಿರೋದು ಇಲ್ಲಿಂದ ಇಲ್ಲಿಗೆ ಎರಡೂವರೆ ನೋಡಿ ಕರೆಕ್ಟಾಗಿ ನೀವು ನೋಡ್ತಾ ಇರ್ಬೋದು, ಎರಡೂವರೆ ಕರೆಕ್ಟಾಗಿದೆ. ಇಲ್ಲಿಂದ ಇಲ್ಲಿಗೆ ಏನು ಮಾಡಬೇಕು ನಾವು, ಮೂರಕ್ಕೆ ಒಂದು ಮಾರ್ಕನ್ನು ಮಾಡಿ. ಮೂರು, ಇವರು ಸಣ್ಣಗಿರೋದ್ರಿಂದ ಮೂರು ಸಾಕು ಭುಜ. ಮತ್ತು ನೆಕ್ಸ್ಟ್ ಕೆಳಗಡೆಗೆ ನೋಡಿ ಇಲ್ಲಿ ಸಿಕ್ಸ್ ಒಂದು ಮಾ ಆರಕ್ಕೆ ಒಂದು ಮಾರ್ಕನ್ನು ಮಾಡಿ. ಇಲ್ಲಿಂದ ಇಲ್ಲಿ ಮೂರಕ್ಕೆ ಮಾಡಿದ್ರೆ ಇಲ್ಲಿಂದ ಇಲ್ಲಿ ಕಂಕ್ಳಿಗೆ ನಾವು ಆರಕ್ಕೆ ಒಂದು ಮಾರ್ಕನ್ನು ಮಾಡೋಣ. ಆ ಆರನ್ನು ಈ ಏನು ಮೇಲ್ಗಡೆ ಭುಜ ಮಾಡಿರ್ತೀವಿ ಅದಕ್ಕೆ ಅದಕ್ಕೆ ಸೇರಿಸಿ ಈ ಥರ ಸೇರಿಸಾದ್ಮೇಲೆ ಈ ಥರ ಒಂದು ಈ ಕಡೆ ಸೈಡ್ಗೂ ಸಹ ಒಂದು ಗೆರೆಯನ್ನು ಎಳೀರಿ. ಗೆರೆ ಎಳೆದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಒಂದು ಒಂದು ಇಂಚಿಗೆ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚಿಗೆ ಒಂದು ಈ ಥರ ಮಾರ್ಕ್ ಮಾಡಿ. ನಾನು ಅವತ್ತು ಹೇಳಿದ್ದೀನಿ, ಇಲ್ಲಿಂದ ದಪ್ಪಗಿರೋರ್ಗಾದರೆ ಮೂರುವರೆ ತೊಗೊಳ್ರಿ, ಸಣ್ಣಗಿರೋರ್ಗಾದರೆ ಈ ಕಡೆಯಿಂದ ಮೂರು, ಈ ಕಡೆಯಿಂದ ಮೂರಕ್ಕೆ ಒಂದು ಮಾರ್ಕನ್ನು ಮಾಡಿ ಆ ಲೈನನ್ನು ಹಿಂಗೆ ಕರೆಕ್ಟಾಗಿ ಹಿಂಗೆ ಕೂರಿಸ್ರಿ, ಈ ಥರ ಕೂರಿಸ್ರಿ. ಇದು ವರ್ಕ್ ಬ್ಲೌಸ್ಗಳ್ನ ಇದೇ ಥರ ನಾವು ಕಟಿಂಗ್ ಮಾಡೋಕ್ಕಾಗೋದು, ಎರಡು ಸೇರಿಸಿ ಕಟಿಂಗ್ ಮಾಡೋಕ್ಕಾಗಲ್ಲ. ಆಮೇಲೆ ಏನು ಮಾಡಿ ನೆಕ್ಸ್ಟು ಎದೆ ಸುತ್ತಳತೆ ನೋಡ್ಕೊಳ್ಳಿ ನೀವು ಎಷ್ಟೈತಿ ಅಂತ ನೋಡಿ.
ಎದೆ ಸುತ್ತಳತೆ ನೋಡ್ಕೊಳ್ಳಿ ಕರೆಕ್ಟಾಗಿ ಹನ್ನೊಂದೈತೆ. ನಾವು ಹಿಂಭಾಗನ ನಾವು ಹನ್ನೊಂದು ತೊಗೊಬಾರ್ದು, ಒಂದು ಅರ್ಧ ಕಡಿಮೆ ತೊಗೊಂಡ್ರೂ ನಡೆಯುತ್ತೆ, ಹಿನ್ ಹಿಂದೆ ಕಡಿಮೆ ಇರಬೇಕು. ನೋಡಿ ಈ ಥರ. ಇದಕ್ಕೆ ನೀವೇನು ಮಾಡಿ ನೋಡಿ, ಇಲ್ಲಿಂದ ನೋಡ್ತಾ ಇರ್ಬೋದು ನೀವು, ಇದು ಫುಲ್ಲು ಸೇರಿಸಿ ಹನ್ನೊಂದು ತೊಗೊಂಡಿದ್ದಾರೆ ಇವರು. ನಾವು ಇಲ್ಲಿಗೆ ಸೇಮ್ ಅಷ್ಟೇ ತೊಗೊಂಡಿದ್ದೀವಿ. ನಾವು ಇಲ್ಲಿಂದ ನೋಡ್ರಿ ಅವ್ರದ್ದು ಎದೆ ಸುತ್ತಳತೆ ಬಂದು ನೈನ್ ಇದೆ. ನೈನ್ಗೆ ಒಂದು ಇಲ್ಲಿಂದ ಒಂದು ಮಾರ್ಕನ್ನು ಮಾಡೋಣ ಒಂಬತ್ತಕ್ಕೆ. ನೋಡಿ ಇಲ್ಲಿ ಕರೆಕ್ಟಾಗಿ ಒಂದು ಮಾರ್ಕನ್ನು ಮಾಡಿ, ಅವ್ರದ್ದು ಕರೆಕ್ಟ್ ಸ್ಟಿಚ್ಚು ಏನು ಇಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ಬರುತ್ತೆ ಕರೆಕ್ಟ್ ಸ್ಟಿಚ್ಚು. ಆದ್ದರಿಂದ ಇಲ್ಲಿ ಪ್ಲಸ್ ನಾವು ತೊಗೊಂಡ್ರೆ ಅಷ್ಟು ಸಾಕು. ಇದನ್ನೇನು ಮಾಡೋಣ, ಈಗ ಕಟಿಂಗನ್ನು ಮಾಡೋಣ. ಈ ಪೋರ್ಷನ್ ಯಾವುದೇ ರೀತಿ ಕಟಿಂಗನ್ನು ಮಾಡಬೇಡಿ. ನಾನು ಈ ಪೋರ್ಷನ್ ಸ್ಟಿಚಿಂಗ್ ಮಾಡಿ ನಾನು ಯಾವ ಥರ ಅಂತ ತೋರಿಸ್ತೀನಿ. ಇದೊಂದು ಪೀಸ್ ಮಾತ್ರ ತೋರಿಸ್ತೀನಿ ನಿಮಗೆ, ಮಿಕ್ಕಿದ್ದೆಲ್ಲ ಕಾಮನ್ ಆಗಿರುತ್ತೆ. ನೋಡಿ ಈ ಥರ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಕಟಿಂಗ್ ಆದಮೇಲೆ ಈ ಈ ಕತ್ತನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡ್ರಿ, ಸ್ಟಿಚಿಂಗ್ ಕಷ್ಟ ಆಗುತ್ತೆ ಕಟ್ ಮಾಡಬೇಕಾದ್ರೆ. ಇದನ್ನು ನಾನು ಅದೇ ಲೈನಿಂಗ್ ಬ್ಲೌಸ್ ಮೇಲೆ ಮತ್ತೆ ಯಾವ ಥರ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು, ಪಿನ್ ಹಾಕಿರೋದ್ರಿಂದ ಏನು ಅಲ್ಗಾಡ್ತಿರಲ್ಲ, ನೀವು ಹಿಂಗೆ ಇಟ್ಕೊಂಡು ನೀಟಾಗಿ ನಾಲ್ಕು ಪೀಸನ್ನು ಕಟ್ ಮಾಡ್ಕೊಂಬಿಡಿ. ಈಗಾಯಿತು, ತೋಳಾಯಿತು ಮತ್ತು ಹಿಂಭಾಗ ಆಯಿತು. ಈಗ ನೋಡಿ ಮುಂದೆಗಡೆ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮುಂದೆಗಡೆದು ಇಲ್ಲೇನು ಗೊತ್ತಾ, ಅಲ್ಲೊಂದು ಪೀಸು ಇಲ್ಲೊಂದು ಪೀಸು ಕೊಟ್ಟಿರ್ತಾರೆ. ಆದ್ದರಿಂದ ನೋಡಿ ಈ ಥರ. ಈಗೇನು ಮಾಡಬೇಕು ಅಂದರೆ ನೀಟಾಗಿ ನಾವು ಇಲ್ಲಿಂದ ಕಟ್ ಮಾಡ್ಕೊಂಬಿಡೋಣ. ಇದು ವೇಸ್ಟೇಜ್ ಪೀಸು. ನೋಡಿ ಈ ಥರ ತೊಗೊಳ್ರಿ. ಈ ಥರ ಕಟ್ ಇದು ನೋಡಿ ಇಲ್ಲಿ ಮುಂಭಾಗದ್ದು ಪೀಸ್ ಕೊಟ್ಟವ್ರೆ. ಇದಕ್ಕೆ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಮುಂಭಾಗದ ಪೀಸನ್ನು ಯಾವ ಥರ ಕಟ್ ಮಾಡೋದು ಅಂದರೆ ಈ ಥರ ಕೊಟ್ಟಿರೋದನ್ನ ನೀವು ಇಲ್ಲಿ ಕತ್ತನ್ನು ನಾವೇನು ಅಳತೆ ತೊಗೊಳಂಗಿಲ್ಲ, ಇಲ್ಲಿ ಕೊಟ್ಬಿಟ್ಟಿರ್ತಾರೆ, ಇಲ್ಲಿ ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಬೇಕು ನಾವು. ಅದನ್ನು ಬಿಟ್ಟು ಅಳತೆ ತೊಗೊಳ್ಳಿ ನೀವು. ಅದನ್ನು ಬಿಟ್ಟು ಮೂರಕ್ಕೆ ನೋಡಿ ಇಲ್ಲಿ ಮೂರಕ್ಕೆ ಒಂದು ಮಾರ್ಕನ್ನು ಮಾಡೋಣ ಕರೆಕ್ಟಾಗಿ. ಇದು ಸಾಕು, ಇದು ಜಾಸ್ತಿ ಪೋರ್ಷನ್ ಆದರೆ ಚೆನ್ನಾಗಿರಲ್ಲ ಇದರೊಳಗೆ. ನೆಕ್ಸ್ಟು ಮತ್ತೆ ಆರಕ್ಕೆ ಒಂದು ಮಾರ್ಕನ್ನು ಮಾಡಿ ಇಲ್ಲಿ ನೋಡಿ ಈ ಥರ ಇಲ್ಲಿಂದ ಇಲ್ಲಿಗೆ ಹಾರಕ್ಕೊಂದು ಮಾರ್ಕ್ ಮಾಡಿ, ಮಾರ್ಕ್ ಮಾಡಾದಮೇಲೆ ಒಂದು ಲೈನನ್ನು, ಮಾಮೂಲಿ ಲೈನನ್ನು ಎಳ್ಕೊಳ್ಳಿ. ಮತ್ತು ಇಲ್ಲಿ ಇದಕ್ಕೂ ಅಷ್ಟೇನೆ ನೋಡಿ, ಈ ಥರ ಸ್ಟಿಚಿಂಗಿಗೆ ನಾವು ಈ ಥರ ಬಿಡಬೇಕು. ಬಿಟ್ಟಾದಮೇಲೆ ಇಲ್ಲಿಂದ ಒಂದು ಗೆರೆಯನ್ನು ಎಳ್ಕೊಳ್ಳಿ ನೀವು. ಗೆರೆ ಎಳ್ಕೊಂಡ್ಮೇಲೆ ನೀವು ಇಲ್ಲಿಂದಲೇ ಅಳತೆ ತಗೊಳ್ಳಿ. ನೋಡಿ, ಇಲ್ಲಿಂದಲೇ ಅಳತೆ ತಗೊಳ್ಳಿ ನೀವು ಸಿಕ್ಸು. ಇಲ್ಲಿಂದ ಅಳತೆ ತಗೊಳಕ್ಕೆ ಹೋಗಬೇಡಿ, ಇದು ನೀವು ಮಾರ್ಕ್ ಮಾಡ್ಕೊಳ್ಳಿ, ಆಮೇಲೆ ಮಾರ್ಕ್ ಮಾಡ್ಕೊಳ್ಳಿ ಸ್ಟಿಚಿಂಗಿಗೆ ಅಂದ್ಬಿಟ್ಟು. ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಎಳ್ಕೊಳ್ಳಿ. ಈ ಥರ ಗೆರೆ ಎಳ್ಕೊಂಡ್ಮೇಲೆ ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇದು ಸೇಮ್ ಏನೇನೇನು ಇಲ್ಲಿಂದ ಮೂರಕ್ಕೊಂದು ಮಾರ್ಕ್ ಮಾಡಿ, ಈ ಕಡೆಯೂ ಮೂರಕ್ಕೊಂದು ಮಾರ್ಕ್ ಮಾಡಿಬಿಟ್ಟು ನೀವು ಇದು ಶೇಪನ್ನು ಕೊಡಿ. ಈ ಥರ ಒಂದು ಶೇಪನ್ನು ಕೊಡಿ. ಕೊಟ್ಟಾದಮೇಲೆ ಇದು ಎದೆ ಸುತ್ತಳತೆ ನಮ್ಮದು ಒಂಬತ್ತು ಪ್ಲಸ್ ಎರಡು ಹಾಕಬೇಕು ನಾವು. ಇಲ್ಲಿಂದ ತೊಗೊಳ್ರಿ ಎದೆ ಸುತ್ತಳತೆ, ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ತಗೊಳ್ಳಿ. ಒಂಬತ್ತಕ್ಕೊಂದು ಮಾರ್ಕನ್ನು ಮಾಡಿ ಪ್ಲಸ್ ಎರಡು ತೊಗೊಳ್ಳೋಣ. ಒಂಬತ್ತು ಪ್ಲಸ್ ಎರಡು ಹನ್ನೊಂದು, ಹನ್ನೊಂದಕ್ಕೆ ನಾವೊಂದು ಈ ಥರ ಗೆರೆಯನ್ನು ಎಳ್ಕೊಳ್ರಿ. ಬ್ಲೌಸ್ ಉದ್ದ ಇಲ್ಲಿ ಹದಿನಾಲ್ಕು ಹದಿಮೂರುವರೆ ಆಗಿರೋದ್ರಿಂದ ಪ್ಲಸ್ ಎರಡು ಆ್ಯಡ್ ಮಾಡಬೇಕು ಅಂದರೆ ಹದಿಮೂರುವರೆ, ಹದಿನಾಲ್ಕುವರೆ, ಹದಿನೈದುವರೆ. ಹದಿನೈದುವರೆಗೆ ನಾವು ಒಂದು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಹದಿನೈದುವರೆಗೆ. ನೋಡಿ, ಇಲ್ಲಿಂದ ಹದಿನೈದುವರೆಗೆ ನೋಡಿ ಇಲ್ಲಿ ಕರೆಕ್ಟಾಗೈತೆ. ಹದಿನೈದುವರೆಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಮಾರ್ಕ್ ಮಾಡಿ ಈ ಥರ ಒಂದು ಲೈನನ್ನು ಎಳೀರಿ. ಹದಿನೈದುವರೆಗೆ ಬಟ್ಟೆ ಇರೋದ್ರಿಂದ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿಂದ ನೀವು ಕರೆಕ್ಟಾಗಿ ಇಲ್ಲಿ ಇದೆಲ್ಲ ವೇಸ್ಟೇಜ್ಗೆ ಹೋಗುತ್ತೆ, ಇಲ್ಲಿ ಕರೆಕ್ಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ನೋಡಿ ಮೂರುವರೆಗೆ ಒಂದು ಮಾರ್ಕನ್ನು ಮಾಡಿ. ನೋಡಿ, ಮೂರುವರೆಗೆ ಒಂದು ಮಾರ್ಕ್ ಮಾಡಿ. ಇಲ್ಲಷ್ಟೇ ಎರಡೂವರೆಗೆ ಈ ಕಡೆ ಸೈಡು ಎರಡೂವರೆಗೆ ಒಂದು ಮಾರ್ಕ್ ಮಾಡಿ. ಈ ಥರ ಒಂದು ಶೇಪನ್ನು ತಗೊಳ್ಕೊಳ್ಳಿ. ತೆಗೆದುಕೊಂಡ್ಮೇಲೆ ಇದನ್ನು ಈ ಪೀಸನ್ನು ಕಟಿಂಗ್ ಮಾಡಿ ನೀವು. ಇದೇ ಪೀಸ್ ಇಟ್ಕೊಂಡು ಇನ್ನೊಂದು ಪೀಸು ನೀವು ಸಹ ಕಟ್ ಮಾಡ್ಬೋದು. ಒಂದು ಪೀಸ್ ಕಟ್ ಮಾಡಿದ್ರೆ ಸಾಕು.
ನೋಡಿ, ಇದು ಮುಂಭಾಗದ ಪೀಸ್ ಆಯಿತು. ಇದನ್ನೇ ಇಟ್ಕೊಂಡು ಇನ್ನೊಂದು ಪೀಸ್ ಸೇಮ್ ಪೀಸ್ ಕಟ್ ಮಾಡ್ಕೊಂಬಿಡೋಣ. ಎರಡು ಸೈಡ್ದು ಬೇಕಲ್ವ ನಮಗೆ. ಸೀದಾ ನೋಡ್ಕೊಂಡು ನೋಡಿ, ಇದನ್ನು ಈ ಥರ ಇಟ್ಕೊಂಡು ಯಾವ ಕಡೆ ನಿಮಗೆ ಸಿಗುತ್ತೋ ಆ ಕಡೆ ಕರೆಕ್ಟಾಗಿ ಇದು ವೇಸ್ಟೇಜ್ ಇರೋದನ್ನು ಕಟ್ ಮಾಡಿಬಿಡೋಣ ನಾವು. ನೋಡಿ, ಇದು ವೇಸ್ಟು ಬೇಡ ನಮಗೆ. ಫ್ಲವರ್ ನೋಡ್ಕೊಳ್ಳಿ. ಆಮೇಲೆ ಇದು ಇದು ಸಹ ಫ್ಲವರು ಈ ಈ ಕೆಳಕ್ಕೆ ಬಂದಿದೆ ನೋಡಿ, ಈ ಕಡೆ ಫ್ಲವರು. ಇದನ್ನು ಸಹ ಹಂಗೆ ಕೆಳಕ್ಕೆ ಬಂದಿರೋ ಥರ ಇಟ್ಕೊಂಡು ನಾವು ಕಟ್ ಮಾಡಬೇಕು. ಎರಡು ಒಂದೇ ಒಂದೇ ಕಡೆ ಇರಬೇಕು ಫ್ಲವರ್ಗಳು. ನೋಡಿ, ಈ ಥರ ಇಟ್ಕೊಂಡು ಇನ್ನೊಂದು ಪೀಸು ಸಹ ಕಟ್ ಮಾಡಿಬಿಡೋಣ ನಾವು. ನೋಡಿ, ಇದಾದಮೇಲೆ ನೆಕ್ಸ್ಟ್ ಏನು ಮಾಡಿ ಗೊತ್ತಾ, ಇದನ್ನು ಈ ಥರ ಹಾಕೊಳ್ಳಿ, ಉಲ್ಟಾ ಹಾಕೊಳ್ಳಿ. ಇದನ್ನು ಸಹ ಉಲ್ಟಾ ಹಾಕ್ಕೊಂಡು ನೋಡಿ ಈ ಥರ ಇಟ್ಕೊಳ್ಳಿ. ಎರಡು ಕರೆಕ್ಟ್ ಆಯಿತು. ಈಗ ಕರೆಕ್ಟ್ ಆದಮೇಲೆ ಏನು ಕೆಳಗಡೆ ಪೀಸು ಬ್ರಾ ಪಟ್ಟಿ ಕಟ್ ಮಾಡಿರ್ತೀವೋ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಬ್ರಾ ಪಟ್ಟಿಗಾಯಿತು, ಇದು ಮೇನ್ ಪೀಸ್ಗಳಾಯಿತು. ಈಗ ನೋಡಿ, ಇದು ಹಿಂಗೆ ಇಟ್ಕೊಂಡು ಇದನ್ನು ಒಂದು ನೋಡಿ ಈ ಥರ ಒಂದು ಕಾಲು ಇಂಚ್ ಬಿಟ್ಬಿಟ್ಟು ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ಎರಡು ಪೀಸನ್ನು ಕಟಿಂಗ್ ಮಾಡ್ಕೊಳ್ಳಿ. ಇದಾಯಿತು, ಮುಂಭಾಗ ಆಯಿತು, ಬ್ರಾಪಟ್ಟಿ ಆಯಿತು. ಈಗ ಇದನ್ನಿಟ್ಕೊಂಡು ಲೈನಿಂಗನ್ನು ಕಟ್ ಮಾಡೋಣ. ಸೇಮ್ ಅದೇ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಒಂದು ಪೀಸ್ ಇಟ್ಕೊಳ್ಳಿ ಸಾಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇನೇ. ಇದಕ್ಕೆ ನಾವು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಎಲ್ಲ ಆಡ್ ಮಾಡ್ತಾ ಹೋಗಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಈ ವರ್ಕ್ ಮಾಡಿರೋ ಬ್ಲೌಸ್ನ ಕಟ್ ಮಾಡೋದು ಅಂತ. ನೋಡಿ, ಈ ಥರ ವರ್ಕ್ ಮಾಡಿರೋ ಬ್ಲೌಸ್ನ ಈಸಿಯಾಗಿ ಕಟ್ ಮಾಡೋದನ್ನ ತೋರಿಸಿದ್ದೀನಿ. Thank you friends. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.